ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Welcome back to my channel Renuka Umesh. ನೋಡಿ, ಇವತ್ತ ಮಕ್ಕಳ ದಿನಾಚರಣೆ ಇರ್ತೈತಿ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳನ್ನ ಬರ್ಮಾಡ್ಕೊಂಡ ಬನ್ನಿ ಒಂದು ನಿಮಿಷ. Welcome. ಕುತ್ಕೊಳ್ಳಿ ಬಾ. Welcome, welcome, welcome.
Thank you, miss.
Welcome.
Thank you, miss.
ಕುತ್ಕೊಂಡು ಅಲ್ಲಿ ಬೋರ್ಡ್ ಕಡೆ ಹೋಗಿ ಕುತ್ಕೊಳ್ರಿ. Welcome, welcome.
Thank you, miss.
Welcome.
Thank you, teacher.
Welcome.
Thank you, miss.
ಬರಪ್ಪ ನೀವು. Welcome.
Thank you, miss.
ಬನ್ನಿ ಎಲ್ಲ ಮಕ್ಕಳ.
Thank you, miss. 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 Thank you, ma'am.
Okay, ಕುತ್ಕೊಳ್ರಿ. Okay, ಕುತ್ಕೊಳ್ರಿ ಎಲ್ಲಾರು. Very good. ಇವತ್ತು ತಾರೀಕು ಎಷ್ಟು? ನವೆಂಬರ್. ಇವತ್ತು ಯಾರು ಹುಟ್ಟಹಬ್ಬ ಐತಿ? ಪಂಡಿತ್ ಜವಾಹರ್ಲಾಲ್. ಎಸ್, ಅವರ ಒಂದು ಹುಟ್ಟುಹಬ್ಬವನ್ನ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ಕೋತ ಬಂದಿದೀವಿ. ಹಂಗಾಗಿ ನಾವು ನಮ್ಮ ಇವತ್ತು ಏಕಲ್ ವಿದ್ಯಾಲಯದ ವಿದ್ಯಾರ್ಥಿಗಳಿಂದ ನಾವು ಸ್ವಲ್ಪ ಕಾರ್ಯಕ್ರಮ ಮಾಡೋಣ. ಇದ್ರೊಳಗೆ ಯಾರಾದ್ರೂ ಮಕ್ಕಳ ದಿನಾಚರಣೆ ಅಂಗವಾಗಿ ಯಾರಾದ್ರೂ ಮಾತಾಡ್ತಿದ್ರ ಒಬ್ರು ಯಾರಾದ್ರೂ ಬಂದ್ ಮಾತಾಡ್ರಿ. ಈ ಕಡೆ ಒಬ್ರು ಮಾತಾಡ್ರಿ, ಈ ಕಡೆ ಒಬ್ರು ಮಾತಾಡ್ರಿ. ಆಮೇಲೆ ಹಾಡು ಹೇಳುವವರು ಹಾಡನ್ನ ಹೇಳಿ ಹೇಳೋಣ. ಓಕೆ, ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ವಿದ್ಯಾರ್ಥಿಗಳಿಂದ ಈ ಒಂದು ಕಾರ್ಯಕ್ರಮವನ್ನ ಮುಂದುವರ್ಸ್ಕೊಂಡು ಹೋಗೋಣ.
ಆಕಾಶ್. ನಾನು ಏಳನೇ ವರ್ಗದಲ್ಲಿ ಓದುತ್ತಿದ್ದೇನೆ. ನಾನು ಮಕ್ಕಳ ದಿನಾಚರಣೆಯ ಭಾಷಣವನ್ನು ಮಾಡುತ್ತಿದ್ದೇನೆ. ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಹೇಳುತ್ತಾ ನನ್ನ ಭಾಷಣ ಶುರು ಮಾಡುತ್ತೇನೆ. ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ದಿನಾಚರಣೆಯನ್ನು ಆಚರಿಸಿ ಎಂದು ಘೋಷಣೆ ಮಾಡಿದರು. ಮಕ್ಕಳೆಂದರೆ ಜವಾಹರ್ಲಾಲ್ ನೆಹರು ಅವರಿಗೆ ತುಂಬ ಇಷ್ಟವಿತ್ತು. ಮಕ್ಕಳು ಮುಂದಿನ ಪ್ರಜೆಗಳು ಎಂದು ಅವರಿಗೆ ಬಹಳ ಭವಿಷ್ಯವಿತ್ತು. ಆದ್ದರಿಂದ ನಾನು ಈ ಚಿಕ್ಕ ಭಾಷಣ ಮುಗಿಸುತ್ತೇನೆ.
ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ, ಇಂದು ನಾವು ತುಂಬಾ ಖುಷಿಯಿಂದ ಮಕ್ಕಳ ದಿನಾಚರಣೆ ಎಂದು ಆಚರಿಸುತ್ತೇವೆ. ಪ್ರತಿ ವರ್ಷ ನವೆಂಬರ್ 14ರಂದು ಭಾರತೀಯ ತೀರ್ಮಾನ ಪ್ರಮುಖ ಮಂತ್ರಿಯಾಗಿದ್ದ ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ನೆಹರು ಅವರ ನವೆಂಬರ್ 14, 1889ರಂದು ಅಲಹಾಬಾದ್ನಲ್ಲಿ ಜನಿಸಿದರು. ಮಕ್ಕಳ ದಿನಾಚರಣೆ ಎಂದು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ದೇಶದ ಮಕ್ಕಳಿಗೆ ಅಗತ್ಯ ಶಿಕ್ಷಣ ಪೂರೈಸಬಹುದು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ.